ನಮಸ್ಕಾರ ಎಲ್ಲರಿಗೂ, welcome back to the channel.
Hi, hello.
How are you?
ನಾವಿವತ್ತು ಓಯಸಿಸ್ ಮಾಲಿಗೆ ಬಂದಿದ್ದೇವೆ. ಮಕ್ಕಳಿಗೆ ಆಟ ಆಡಿಸು ಅಂತ ಹೇಳಿ ಕರ್ಕೊಂಡು ಬಂದಿದ್ದೇವೆ ಫನ್ ಸಿಟಿಗೆ.
ಈಗ ಸಮ್ಮರ್ ವೆಕೇಶನ್ ಅಲ್ವಾ, ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದಿದ್ದೇವೆ ಮಕ್ಕಳನ್ನು. ಸೊ let's see ಅವ್ರು ಎಂಜಾಯ್ ಮಾಡ್ತಾರಾ ಇಲ್ವಾ ಅಂತ ಹೇಳಿ.
ಓಕೆ, ನಾವೀಗ ಮಾಲ್ ಒಳಗಡೆ ಹೋಗ್ತೇವೆ.
ನಾವು ಇಲ್ಲಿಗೆ ಟ್ಯಾಕ್ಸಿಯಲ್ಲಿ ಬಂದಿದ್ದು. ಈ ಮಾಲಿಗೆ ಟ್ಯಾಕ್ಸಿಯಲ್ಲಿ ಮಿನಿಮಮ್ ಡಿಸ್ಟೆನ್ಸ್ ಆಗುತ್ತೆ. ಆ್ಯಕ್ಚುಲಾಗಿ ನೋಡ್ಲಿಕ್ಕೆ ಹೋದರೆ 7 ದಿರಮಲ್ಲಿ ನಾವು ರೀಚ್ ಆಗಿದ್ದೇವೆ. ಆದರೆ ಇಲ್ಲಿನ ಒಂದು ರೂಲ್ ಅಂತ ಹೇಳಿದರೆ, ಒಂದು ಸ್ಟಾಪಿಂದ ಇನ್ನೊಂದು ಸ್ಟಾಪಿಗೆ ನಾವು ಇಳಿದ್ರೆ ಮಿನಿಮಮ್ ಆಗಿ 14 ದಿರಮ್ಸ್ ಕೊಡಲೇಬೇಕು. ಹಾಗಾಗಿ ನಾವು 14 ದಿರಮ್ಸ್ ಕೊಟ್ಟು ಟ್ಯಾಕ್ಸಿಯಿಂದ ಬಂದ್ವಿ.
Final floor, guys.
ಯಾರೆಲ್ಲ ಯೂಟ್ಯೂಬರ್ಸ್ ಇರ್ತಾರಲ್ವ, ಅವರ ಮಕ್ಕಳಿಗೆ ಹೇಗೆ ಮಾತಾಡಬೇಕು ಅಂತ ಹೇಳೋದನ್ನು ಹೇಳಿಕೊಡ್ಬೇಕಾಗೇ ಇಲ್ಲ. ಅದಕ್ಕೆ ಎಕ್ಸಾಂಪಲ್ ನಮ್ಮ ರಿದ್ವಿತ್. ಇವನು ಯಾರು ಅಂತ ಗೊತ್ತಾಯ್ತಲ್ವಾ? ಕರಾವಳಿ ಕಸಿನ್ಸ್ ಅಂತ ಹೇಳೋ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ದಿವ್ಯೇಶ್ ಮತ್ತು ಗಾಯತ್ರಿ ಇವರ ಮಗ. ನಾನು ಜಾಸ್ತಿ ಇಂಟ್ರೊಡಕ್ಷನ್ ಏನು ಕೊಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ನಿಮ್ಗೆ ಈಗಾಗಲೇ ಅವರ ಬಗ್ಗೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂತ ಇದ್ದರೆ ಕರಾವಳಿ ಕಸಿನ್ಸ್ ಅಂತ ಹಾಕಿದರೆ ಅವರ ಯೂಟ್ಯೂಬ್ ಚಾನಲ್ ನಿಮಗೆ ಸಿಗುತ್ತೆ.
ಹಾಯ್.
ಎಷ್ಟು ಪೇ ಮಾಡಬೇಕಂತೆ?
ಈಗ ನಮಗೆ all day play area access ಇದ್ರೆ 54 ಪೇ ಮಾಡಲಿಕ್ಕೆ. ಅದಲ್ಲದೆ ಸಮ್ಮರಿಗೆ ಅವರು ಸ್ಪೆಷಲ್ ಡೀಲ್ ಇಡ್ತಾರೆ, spend ED 325, get 41 plays. Otherwise ನಮಗೆ ಮೆಂಬರ್ಶಿಪ್ ತಗೊಳ್ಬೋದು, unlimited play area access for a month. Like, you have to pay only 159. Every day you can come morning to till 11 o'clock, the rate remain same.
ನೋಡಿದ್ರಲ್ಲ ಎಷ್ಟು ವೆರೈಟಿ ಆದ ಟಿಕೆಟ್ಸ್ ಇದೆ ಅಂತ ಹೇಳಿ. ಇದರಲ್ಲಿ ನಾವು ಚೂಸ್ ಮಾಡಿದ್ದು 54 ದಿರಮ್ ಇದು. ಆ್ಯಕ್ಚುಲಿ ನಾವಿಲ್ಲಿ ಇವರನ್ನು ಬೆಳಿಗ್ಗೆ ತಂದು ಬಿಟ್ಟರೆ ರಾತ್ರಿ 9 ಗಂಟೆ ತನಕ ಆಟ ಆಡಿಸ್ಬೋದು. ಮಕ್ಕಳೇನೋ ಆಟ ಆಡ್ತಾರೆ, ಆದರೆ ದೊಡ್ಡವರು ನಾವೇನು ಮಾಡೋಣ? ನಮಗಲ್ಲಿ ಸೋಫಾ ಹಾಕಿ ಇಟ್ಟಿದ್ದಾರೆ, ಅದರ ಮೇಲೆ ಕುತ್ಕೊಳ್ಬೇಕು. ಹಾಗೆ ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಆಟ ಆಡೋ ರಿಸ್ಕನ್ನು ತಗೊಳ್ಳಿಲ್ಲ.
If we slip, right, Amma, we will not slip with this one. See, it is safety. You need to take shoes?
Yes, you have to remove. ते कान सॉक्स घालून गे रे देवा.
ಇನ್ನು ಪ್ಲೇ ಏರಿಯಾದ ಒಳಗಡೆ ಹೋಗುವಾಗ ಶೂಸನ್ನು ರಿಮೂವ್ ಮಾಡಿ ಸಾಕ್ಸ್ ಹಾಕ್ಕೊಂಡು ಹೋಗಬೇಕು. ಆ ಸಾಕ್ಸನ್ನು ಅವರೇ ಕೊಡ್ತಾರೆ. ಅದು ಗ್ರಿಪ್ ಇರುವಂತಹ ಸಾಕ್ಸ್. ನಾರ್ಮಲ್ ಸಾಕ್ಸನ್ನು ಹಾಕೊಂಡು ಹೋದರೆ ಅಲ್ಲಿ ಬೀಳುವಂತಹ ಚಾನ್ಸಸ್ ಜಾಸ್ತಿ. ಅದಕ್ಕೋಸ್ಕರ ಇದನ್ನೇ ಹಾಕೊಂಡು ಹೋಗಬೇಕು.
Very sticky.
What?
Yay! I can play by myself. I can play by myself. I also.
ಮಕ್ಕಳಂತೂ ಒಳಗಡೆ ಹೋಗಿ ಆಡಲಿಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದರು. ನಾವು ಸಣ್ಣವರಿರುವಾಗ ನಮ್ಮ ಬೇಸಿಗೆ ರಜೆಯನ್ನು ಹೊರಗಡೆನೇ ಕಳೀತಾ ಇದ್ವಿ. ಆದರೆ ಇಲ್ಲಿ ಈ ಸಮ್ಮರಲ್ಲಿ, ಅಂದರೆ ದುಬೈನ ಸಮ್ಮರಲ್ಲಿ ಹೊರಗಡೆ ಕಳೆಯೋದು ಇಂಪಾಸಿಬಲ್ ಅಂತಲೇ ಹೇಳಬೇಕು. ಯಾಕಂದರೆ ಅಷ್ಟು ಬಿಸಿಲಿರುತ್ತೆ. ಹಾಗೆ ಮಕ್ಕಳಿಗೆ ಒಂದೇ ಒಂದಿರುವ ಆಪ್ಷನ್ ಅಂತ ಹೇಳಿದರೆ ಹೀಗೆ ಮಾಲ್ಸ್ ಒಳಗಡೆ ಕರ್ಕೊಂಡು ಬರುವಂಥದ್ದು. ಇನ್ನು ಒಳಗಡೆ ಹೋಗುವಾಗ ಹೈಟ್ ಚೆಕ್ ಮಾಡಿ ಅದರ ನಂತರ ಕೈಗೆ ಅವರ ಬ್ಯಾಂಡನ್ನು ಕಟ್ಟಿ ಒಳಗಡೆ ಬಿಡ್ತಾರೆ. ಎಷ್ಟು ಹೊತ್ತು ಬೇಕಾದರೂ ಆಟ ಆಡ್ಬೋದು ಅವರ ಕ್ಲೋಸಿಂಗ್ ಟೈಮ್ ತನಕ. ಈ ಮಕ್ಕಳು ಆಟ ಆಡೋದನ್ನು ನೋಡಿದರೆ ನನಗೆ ನನ್ನ ಬಾಲ್ಯದ ದಿನಗಳು ನೆನಪಾಗ್ತವೆ. ನಾವು ನಮ್ಮ ಬಾಲ್ಯದ ದಿನಗಳಲ್ಲಿ ಎಷ್ಟೆಲ್ಲ ಆಟಗಳನ್ನು ಆಡ್ತಾ ಇದ್ವಿ ಅಲ್ವಾ? ಮರಕೋತಿ ಆಟ, ಮನೆ ಆಟ, ಕುಂಟೆಬಿಲ್ಲೆ, ಕ್ರಿಕೆಟ್, ಕಬಡ್ಡಿ ಅಂತ ಹೇಳಿ. ಆದರೆ ಈ ಮಕ್ಕಳಿಗೆ ಇಂಡೋರ್ ಮಾಲಲ್ಲಿರುವ ಪ್ಲೇ ಏರಿಯಾನೇ ಗತಿಯಾಗಿ ಹೋಗಿದೆ. ಮನೆ ಒಳಗಡೆನೆ ಕೂತು TV, mobile ಅಂತ ಹೇಳಿ ಫ್ರಸ್ಟ್ರೇಟೆಡ್ ಆಗೋದಕ್ಕಿಂತ ಈ ಪ್ಲೇ ಏರಿಯಾನೇ ಬೆಟರ್ ಅಂತ ಅನ್ಬೋದು. ಇದರ ಬಗ್ಗೆ ನೀವೇನಂತೀರಿ ಅಂತ ಹೇಳೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಪ್ಲೇ ಏರಿಯಾ ತುಂಬ ದೊಡ್ಡದೇನೂ ಇಲ್ಲ, ಆದರೆ ಮಕ್ಕಳಿಗೆ ಸಾಕಾಗುವಷ್ಟಿದೆ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಇನ್ಫ್ಯಾಕ್ಟ್ ನಮ್ಮ ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು.
ಎಂತ ಮಾಡ್ತಿದ್ದೀರಿ?
ಅವ್ರು ಎಂಜಾಯ್ ಮಾಡ್ತಿದ್ದಾರೆ, ನಾವು ಟೈಮ್ ಪಾಸ್ ಮಾಡುದು, ರೀಲ್ಸ್ ನೋಡುದು, ಟೈಮ್ ಪಾಸ್.
ಇದರ ಜೊತೆಗೆ ಇನ್ನೊಂದು ರೈಡಿನ ಟಿಕೆಟ್ ಕೂಡ ಇತ್ತು, ಡೋನಟ್ ರೈಡ್. ಪ್ಲೇ ಏರಿಯಾದಲ್ಲಿ ಆಟ ಆಡಿ ಸಾಕಾದ ನಂತರ ಸ್ವಲ್ಪ ಹೊತ್ತು ಡೋನಟ್ ರೈಡಿಗೆ ಬಂದರು. ಇಲ್ಲಿ ಕೂಡ ಒಳಗಡೆ ಹೋಗುವ ಮುಂಚೆ ಕೈಗೆ ಒಂದು ಬ್ಯಾಂಡನ್ನು ಹಾಕ್ತಾರೆ, ಮತ್ತು ಹೈಟನ್ನು ಕೂಡ ನೋಡ್ತಾರೆ. ಇದು ಹೈಟ್ ಯಾಕೆ ನೋಡ್ತಾರೆ ಅಂತ ಹೇಳಿ ನನಗೆ ಅಷ್ಟು ಐಡಿಯಾ ಇಲ್ಲ. ಮೇ ಬಿ ಅವರಿಗೆ ತುಂಬ ಚಿಕ್ಕದಿದ್ದರೆ ಅಲ್ಲಿಂದ ಬರುವಾಗ ಸ್ವಲ್ಪ ಕಷ್ಟ ಆಗ್ತದೆ ಅಥವಾ ಮಕ್ಕಳಿಗೆ ಕಷ್ಟ ಆಗ್ತದೆ ಅಂತ ಅನ್ನುವ ಸೇಫ್ಟಿ ರೀಸನಿಗೋಸ್ಕರ ನೋಡ್ತಾ ಇರ್ಬೋದು.
ಈ ಮಕ್ಕಳಿಗೆ ಮೇಲಿಂದ ಜಾರಿ ಬರುವಾಗ ಒಂದು ಖುಷಿ ನೋಡಬೇಕು. ಹೀಗೆ 5 ಸಲ ಅವರು ಅಲ್ಲಿ ಮೇಲಿಂದ ತಳ್ಳಿ ಬಿಡ್ತಾರೆ ಈ ಡೋನಟಲ್ಲಿ ಕೂರಿಸಿ. ಹಾಗೆ ತುಂಬಾ ಖುಷಿಯಲ್ಲಿ ಆಟ ಆಡಿದರು.
I'm finished.
Finish? Ridu, come. Finish? How was the ride?
Good.
You enjoyed?
We put it round and round and round and the round was just
You enjoyed?
Yeah, but that round one was so scary.
Scary.
It was like I'm going to dash, get off everything, and just slide down that spikes.
Is it?
It was like this.
You enjoyed, Ridu?
Yes, but that goes round and round and round and falls. Like that.
Is it scary?
No, now we are No.
It is not. For you it is scary? It is not. Again you can go inside.
Huh?
You can go there and play. Go there and play. You have time over there.
ಅದರ ನಂತರ ಮತ್ತೆ ಸ್ವಲ್ಪ ಹೊತ್ತು ಪ್ಲೇ ಏರಿಯಾದಲ್ಲಿ ಆಟ ಆಡಿದ್ರು. ಪ್ರಶಾಂತ್ ಬಂದ ನಂತರ ನಾವು ಮನೆ ಕಡೆಗೆ ಹೊರಟ್ವಿ.
ಸುಸ್ತಾಯ್ತು, ಅವರಿಗೆ ಸುಸ್ತಾಗ್ಲಿಲ್ಲ.
ಮಕ್ಕಳದ್ದು ಆಟ ಆಡಿ ಎಲ್ಲ ಮುಗೀತು. ಈಗ ಒಂದು ಎಷ್ಟು, ಒಂದು 2 ಗಂಟೆ ಆಡಿದ್ರಾ? 2 ಗಂಟೆ.
9 ಗಂಟೆ ಆಯ್ತಲ್ಲ, ನಾವು 7:30 ಆಗಿದೆ ಮುಟ್ಟುವಾಗ, ಈಗ 9:10 ಆಯ್ತು. ಅವರೆಲ್ಲ ಎಂಜಾಯ್ ಮಾಡಿ ಅವರು ಇನ್ನೂ ಟೈರ್ಡ್ ಆಗಲಿಲ್ಲ, ನಾವು ಫುಲ್ ಟೈರ್ಡ್ ಆಗಿದ್ದೇವೆ ಈಗ. ನೋಡಿ ನೋಡಿ ಅವರ ನೋಡಿ ನಮಗೆ ಸಾಕಾಯ್ತು.
ಹೌದು, ನಮಗೆ ಟಯರ್ಡ್ ಆಯ್ತು. ಈಗ ಹೊಟ್ಟೆಗೆ ಎಂತಾದ್ರೂ ಹಾಕಿ ಹೋಗುದು.
ನೀವು ಬನ್ನಿ, ಟ್ರೈ ಮಾಡಿ ನೋಡಿ, ಒಳ್ಳೆ ಆಫರ್ಸ್ ಇದೆ, ಡಿಸ್ಕೌಂಟ್ಸ್ ಇದೆ, ಅದರ್ ರೈಡ್ಸ್ ಎಲ್ಲ ಫೆಸಿಲಿಟೀಸ್ ಇದೆ, ಮತ್ತೆ ಎಲ್ಲ ಸೇಫ್ಟಿ ಸೆಕ್ಯೂರಿಟಿ ಎಲ್ಲ ಇದೆ. ಟ್ರೈ ಮಾಡಿ ನೋಡಿ. ಬಾಯ್ ಬಾಯ್.
ನೀವು ಸಹ ಬನ್ನಿ ಇಲ್ಲಿಗೆ. ಯಾರಾದರೂ ಸಮ್ಮರ್ ಹಾಲಿಡೇಸ್ ಇಲ್ಲೇ ಕಳೆಯುವವರು, ಅಂದರೆ ಊರಿಗೆ ಹೋಗದವರು. ಓಕೆ, ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.